Hi, welcome back to new vlog. So ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಂತ ನಿನ್ನೆ ಲೈವಿಗೆ ಬಂದು ನಾನು ಆಲ್ರೆಡಿ ಹೇಳಿದ್ದೇನೆ ಏನು ಅಂತ. ಸೊ ಇವತ್ತು ವ್ಲಾಗಲ್ಲಿ ಕ್ವೆಶನ್ ಇರುತ್ತೆ. ಅಂದರೆ ನಾನು ತುಂಬ ದಿನಗಳ ಹಿಂದೆ question and answer vlog ಮಾಡ್ತಾ ಇದ್ದೆ. ಅಂದರೆ ಏನು ಅಂತ ಹೇಳಿದರೆ, ಏನಾದರೂ ಒಂದು ವ್ಲಾಗ್ನ ಮಿಡ್ಲಲ್ಲಿ ಒಂದು ಕ್ವೆಶನ್ ಕೇಳೋದು, ಅದಕ್ಕೆ ಆನ್ಸರ್ ಮಾಡಿದವರಿಗೆ ಗಿಫ್ಟ್ ಏನಾದರೂ ಕಳಿಸಿಕೊಡ್ತಾ ಇದ್ದೆ. ಆದರೆ ಈ ಸಲ ಅದನ್ನು ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೇನೆ. ಏನು ಎತ್ತ ವಿಷಯ ಎಲ್ಲವನ್ನ ಹೇಳ್ತೇನೆ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲನ್ನು subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಎಸ್, ಇದು ಬೆಳಿಗ್ಗೆ ಎದ್ದ ನಂತರ ಫ್ರೆಶ್ ಅಪ್ ಆದ ನಂತರ ಮಾಡಿದಂತಹ ವಿಡಿಯೋ. ಇದರಲ್ಲಿ ನಾನು ಏನು ಮಾಡ್ತಿದ್ದೇನೆ ಅಂತ ಹೇಳಿದರೆ, ಆಯಿಲ್ ಇದೆಲ್ಲ ಪ್ಯಾಕಿಂಗ್ ಮಾಡ್ತಿದ್ದೇನೆ. ಬೆಳಿಗ್ಗೆ ನನ್ನ ಫಸ್ಟ್ ಕೆಲಸ ಇದೆ. ಆಯಿಲ್ ಪ್ಯಾಕಿಂಗ್ ಮಾಡಿದ ನಂತರ ಬೇರೆ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. Just watch.
ಇರಲಿ ಇರಲಿ ಇರಲಿ. ಆ ಹ್ಮ್ ಹ್ಮ್ ಹಾಯ್ ಮಕ್ಕಳೇ, ಹಾಯ್ ಹಾಯ್ ಹಾಯ್. ಎಸ್, ಈ ಒಂದು ವ್ಲಾಗ್ನ ಮಿಡ್ಲಲ್ಲಿ ನಾನು ಕ್ವೆಶನ್ ಕೇಳ್ತೇನೆ. ಮಿಡ್ಲಲ್ಲಾಗಿರ್ಬೋದು, ಲಾಸ್ಟಲ್ಲಾಗಿರ್ಬೋದು, ಹೇಳಿಕ್ಕಾಗೋದಿಲ್ಲ. ಮೊದಲೆಲ್ಲ ನಾನು ತಿಂಗಳಿಗೆ ಎರಡು ಸಲ ಕ್ವೆಶನ್ ಕೇಳ್ತಾ ಇದ್ದೆ. ಈ ಸಲ ತಿಂಗಳಿಗೆ ನಾಲ್ಕು ಕ್ವೆಶನ್ ಕೇಳ್ತೇನೆ. ಸೊ ಇದಕ್ಕೆ ಆನ್ಸರ್ ಮಾಡಿದವರು, ನನಗೆ ಆನ್ಸರ್ ಹೇಗೆ ಮಾಡಬೇಕು ಅಂತ ನಾನು ಮೊದಲು ಹೇಳಿದ್ದೇನೆ, ಬಟ್ ಇವತ್ತಿನ ವ್ಲಾಗಲ್ಲಿ ಮತ್ತೆ ಹೇಳ್ತಿದ್ದೇನೆ. ಆನ್ಸರ್ ಹೇಗೆ ಮಾಡಬೇಕು ಅಂತ ಹೇಳಿದರೆ, ಕಮೆಂಟಲ್ಲಿ ಆನ್ಸರ್ ಮಾಡೋದು ಅಲ್ಲ.
ಬದಲಾಗಿ ನಾನು ಏನು ಕ್ವೆಶನ್ ಕೇಳಿರ್ತೇನೋ, ಸೊ ನಾನು ನಂಬರ್ ಕೂಡ ಕೊಟ್ಟಿರ್ತೇನೆ, ಒಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೇನೆ, ಬಿಸ್ನೆಸ್ ವಾಟ್ಸಪ್ ನಂಬರ್. ಅದಕ್ಕೆ ನೀವು ಆನ್ಸರನ್ನು ಕಳಿಸ್ಬೇಕು, ಓಕೆನಾ? ನಿಮ್ಮ ಹೆಸರು, ಪ್ಲೇಸ್ ಮತ್ತು ಆನ್ಸರನ್ನು ಕಳಿಸ್ಬೇಕು. ಜೊತೆಗೆ ಲಾಸ್ಟ್ ಟೈಮ್ ಇಷ್ಟೇ ನಾನು ಕಳಿಸ್ಲಿಕ್ಕೆ ಹೇಳ್ತಿದ್ದೆ, ಜೊತೆಗೆ ನಿಮ್ಮ ಫೋಟೋವನ್ನು ಕೂಡ ಕಳಿಸ್ಬೇಕು. ಅಥವಾ ನೀವು ಆನ್ಸರ್ ಮಾಡುವ ವಿಡಿಯೋ ಕೂಡ ಓಕೆ, ಅಥವಾ ಫೋಟೋ ಕೂಡ ಓಕೆ. ಸೊ ಯಾರೆಲ್ಲ ಆನ್ಸರ್ ಮಾಡಿರ್ತೀರಾ ಪ್ರತಿಯೊಬ್ಬರ ಫೋಟೋ ಕೂಡ ನನ್ನ ವ್ಲಾಗಲ್ಲಿ share ಆಗುತ್ತೆ, ಓಕೆನಾ? ಅದು ನಿಮ್ಮದಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಜೊತೆ ತೆಗೆದ ಫೋಟೋ ಆಗಿರ್ಬೋದು, ಎನಿ ಫೋಟೋ ಅದು ನಿಮಗೆ ಬಿಟ್ಟಿರುವಂಥದ್ದು. ಫ್ಯಾಮಿಲಿ ಜೊತೆ ತೆಗೆದ್ರೆ ಫ್ಯಾಮಿಲಿ ಜೊತೆ ಫೋಟೋ, ಮತ್ತು ಯಾರ ಜೊತೆ ತೆಗೆದ ಫೋಟೋ ಕೂಡ ಆಗುತ್ತೆ. ಸಿಂಗಲ್ ಫೋಟೋನೇ ಆಗಬೇಕು ಅಂತ ಇಲ್ಲ. ಅಥವಾ ನೀವು ವಿಡಿಯೋ ಮಾಡಿ ಆನ್ಸರ್ ಮಾಡ್ತೀರಾ ಅಂತ ಹೇಳಿದರೆ ಅದನ್ನು ಕೂಡ ನಾವು ಎಕ್ಸೆಪ್ಟ್ ಮಾಡ್ತೇವೆ, ಓಕೆನಾ? ಸೊ ಇದು ಈ ಸಲದ ಸ್ಪೆಷಾಲಿಟಿ. ಪ್ಲಸ್ ಆ ನಾಲ್ಕು ಆನ್ಸರ್ ಏನಿರುತ್ತೆ ಅದಕ್ಕೆ ಕ್ಯಾಶ್ ಪ್ರೈಸ್ ಅಂತ ಹೇಳಿದ್ದೆ ನಾನು. ಬಟ್ ತುಂಬ ಜನ ಸಜೆಸ್ಟ್ ಮಾಡಿದ್ದು ಗಿಫ್ಟ್ ಆ ಥರ ಯೂಸ್ ಆಗೋ ಟೈಪಲ್ಲಿದ್ದರೆ ತುಂಬ ಒಳ್ಳೇದಲ್ವಾ ಅಂತ. ಅಂದರೆ ಕ್ಯಾಶ್ ಆದರೆ ಅದು ನಮ್ಮ ಹತ್ರ ಖರ್ಚಾಗಿ ಹೋಗುತ್ತೆ, ಓಕೆನಾ? ಅದೇ ಏನಾದರೂ ಯೂಸ್ಫುಲ್ ಆಗುವಂಥದ್ದು ಕೊಟ್ಟರೆ ಅದರಿಂದ ಅವರಿಗೂ ಕೂಡ ಏನಾದರೂ ಬೆನಿಫಿಟ್ ಸಿಗುತ್ತೆ. ಸೊ ಹಾಗಾಗಿ ನಾನು ಇನ್ನು ಮುಂದೆ ವಾರದಲ್ಲಿ ನಾಲ್ಕು, ತಿಂಗಳಲ್ಲಿ ನಾಲ್ಕು ಕ್ವೆಶನ್ ಕೇಳ್ತೇನಲ್ವಾ, ಅದರಲ್ಲಿ ವಾರಕ್ಕೆ ಒಂದೊಂದು ಕ್ವೆಶನ್ ಆಗಿರ್ಬೋದು, ಅಥವಾ ತಿಂಗಳಲ್ಲಿ ಒಮ್ಮೆಲೆ ನಾಲ್ಕು ಕ್ವೆಶನ್ ಕೇಳ್ತಾನ, ಅದು ಗೊತ್ತಿಲ್ಲ. ಯಾವಾಗ ಯಾವಾಗ ಅಂತ ಖಂಡಿತ ನನಗೆ ಹೇಳೋಕ್ಕಾಗಲ್ಲ. ವ್ಲಾಗ್ನ ಮಿಡ್ಲಲ್ಲಿ ಇರುತ್ತೆ ಅಷ್ಟೇ. ಮತ್ತು ಈ ವ್ಲಾಗಲ್ಲಿ ಕ್ವೆಶನ್ ಇದೆ ಅಂತ ಕೂಡ ನಾನು ಮೆನ್ಷನ್ ಮಾಡೋದಿಲ್ಲ, ಅದು ನೀವೇ ನೋಡಬೇಕು, ಓಕೆನಾ? ಸೊ ಯಾರೆಲ್ಲ ಆನ್ಸರ್ ಮಾಡ್ತೀರಾ ಅದರಲ್ಲಿ ಒಬ್ಬರು ಸೆಲೆಕ್ಟ್ ಆಗ್ತಾರೆ, ಒಬ್ಬರಿಗೆ ಮಾತ್ರ ಪ್ರೈಸ್ ಬರುತ್ತೆ. ಆದರೆ ಯಾರೆಲ್ಲ ಆನ್ಸರ್ ಮಾಡ್ತೀರಾ ಪ್ರತಿಯೊಬ್ಬರ ಫೋಟೋ ಕೂಡ share ಆಗುತ್ತೆ, ಓಕೆನಾ? ಅದು ಕಂಪಲ್ಸರಿ ಕಳಿಸ್ಲೇಬೇಕು. ನನ್ನ ಫೋಟೋ share ಮಾಡಬೇಡಿ ಅಂತ ಹೇಳಿದ್ರೆ ಖಂಡಿತ ಆಗಲ್ಲ, ಕಂಪಲ್ಸರಿ ಕಳಿಸ್ಲೇಬೇಕು. ಫೋಟೋ, ಹೆಸರು ಮತ್ತು ಆನ್ಸರ್ ಮತ್ತು ಹೆಸರು, ಪ್ಲೇಸ್ ಇದೆಲ್ಲ ಬೇಕು. ಎಸ್, ಏನಪ್ಪ ಗಿಫ್ಟ್ ಅಂತ ಹೇಳಿದರೆ ಎಲ್ರಿಗೂ ಗೊತ್ತಿರುವ ಹಾಗೆ ನನ್ನ ಅಮ್ಮ ಮನೆಯಲ್ಲೇ ಹೋಮ್ ಪ್ರಾಡಕ್ಟನ್ನು ಮಾರ್ತಿದ್ದಾರೆ, Amma natural hair oil ಅಂತ. ಸೊ ಅದು ನಿಮಗೆ ಫ್ರೀಯಾಗಿ ಬರುತ್ತೆ, ಕೊರಿಯರ್ ಚಾರ್ಜ್ ಇಲ್ಲ, ಪ್ಲಸ್ ನಿಮಗೆ ಆಯಿಲ್ ಪ್ರೈಸ್ ಕೂಡ ಇಲ್ಲ. ಟೋಟಲ್ ನಮಗೆ ನಿಜವಾಗಿ ಒಂದು ಕೊರಿಯರ್ ಅದೆಲ್ಲ ಸೇರಿ ಟೂ ತರ್ಟಿ ರುಪೀಸ್ ಆಗುತ್ತೆ. ಅದು ನಿಮಗೆ ಫ್ರೀಯಾಗಿ ಮನೆಗೆ ಸಿಗುತ್ತೆ, ಓಕೆನಾ? ಅಥವಾ ನನಗೆ ಇದು ಬೇಡ ಅನ್ನೋರಿಗೆ ಕ್ಯಾಶ್ ಪ್ರೈಸ್ ಬೇಕು ಅಂತಿದ್ರೆ ಜಸ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ ನಿಮಗೆ ಆಪ್ಷನ್ ಬಿಟ್ಟಿರುವಂಥದ್ದು, ಓಕೆನಾ? ಕ್ಯಾಶ್ ಪ್ರೈಸಾ ಆರ್ ಹೇರ್ ಆಯಿಲಾ ಅಂತ ಫ್ರೀಯಾಗಿ ಸಿಗುತ್ತೆ. ಪ್ಲಸ್ ನಿಮಗೆ ಅದನ್ನು ಯೂಸ್ ಮಾಡಿದಾಗ ರಿಸಲ್ಟ್ ಹೇಗೆ ಸಿಗುತ್ತೆ ನೀವೇ ನೋಡಿ. ಎಸ್, ಇದು ವಿಷಯ. ನೋಡುವ ಇವತ್ತು ಏನೆಲ್ಲ ಆಗುತ್ತೆ. ನಾನು ಒಂಬತ್ತು ಒಂಬತ್ತುವರೆ ಗಂಟೆ ಆಗುವಾಗ ಕೆಲಸಕ್ಕೆ ಹೋಗ್ತೇನೆ. ಅಲ್ಲಿ ತನಕ ಏನೆಲ್ಲ ಆಗುತ್ತೆ ಫುಲ್ ಕ್ಯಾಪ್ಚರ್ ಮಾಡ್ತೇನೆ. ಮಿಡಲಲ್ಲಿ ಒಂದು ಕ್ವೆಶನ್ ಕೂಡ ಇರುತ್ತೆ, ಓಕೆನಾ? ಬಾಯ್ ಬಾಯ್.
ಈ ಸ್ನೇಹಿತನ ಇಲ್ಲ. ನಿನಗ್ ಬರೋ ಜುಜುಬಿ ಸಂಬಳದಲ್ಲಿ ನನ್ನ ಮಗಳನ್ನ ಎಷ್ಟು ದಿವಸ ಬಾಳಿಸ್ತೀಯ ನೀನು? ನಮ್ಮ ಪ್ರೇಮದ ತಾಜ್ಮಹಲ್ನ ನಿಮ್ಮಂತವರ ಶ್ರೀಮಂತಿಕೆಯಿಂದ ಕಟ್ಟಾರ, ನಮ್ಮ ಹೃದಯದ ಪ್ರೀತಿಯಿಂದ ಕಟ್ತೀವಿ.
ನಮಗೆ ಇವತ್ತು ಬೆಳಿಗ್ಗಿನ ತಿಂಡಿ ಪುಂಡಿ. ಲಚ್ಚು ನೋಡ್ತಿದ್ದಾಳೆ ಎಂತ ಇದು ಅಂತ.
ದೆತ್ತೊನಪ್ಪ, ದೆತ್ತೊನಿ ದೆತ್ತೊನಿ ಕಣಲೆ. ಹಾ ಹಾ.
ನೋಡಿ, ನಾನೀಗ ಹೋಗುದು ಅಂತ ಗೊತ್ತಾಗಿದೆ ಲಚ್ಚುಗೆ. ಇಲ್ಲೇ ಇದ್ದಾಳೆ. ಏಯ್ ಏಯ್ ಚಿ ಚಿ, ನನ್ನ ಚಪ್ಪಲನ್ನೆಲ್ಲ ಜೋಡಿಸಿರ್ತಿದ್ದಾಳೆ ನೋಡಿ, ಹಾಕ್ತಾಳಂತೀಗ. ಲಚ್ಚು, ಚೀ ಬಾಬಾ ಚೀ ಬಾಬಾ, ಮಾಮ ಮಾಮನ ಆ ಮಾಮ ಮಾಮ ಮಾಮನ ಚಪ್ಪಲ್ ಕೂಡ ಹಾಕ್ಲಿಕ್ಕೆ ನೋಡಿದ್ಲು, ನನ್ನ ಚಪ್ಪಲ್ ಕೂಡ ಹಾಕ್ಲಿಕ್ಕೆ ನೋಡ್ತಿದ್ದಾಳೆ. ಲಚ್ಚು ಹಾಯ್, ಲಚ್ಚು ಹಾಯ್, ಇಲ್ಲಿ ಇಲ್ಲಿ ಹಾಯ್. ಆಯ್ತು, ಇನ್ನು ನನ್ನ ಗಾಡಿ ಮೇಲೆ ಹತ್ತಿ ಕೂತ್ಕೊಳ್ತಾಳೆ. ಲಚ್ಚು ಲಚ್ಚು ದೂರ
ಲೆಪ್ಪುಣಮ್ಮ ಅಮ್ಮ ಲೆಪ್ಪುಣ
ದೂರ ದೂರ.
ಪುತ್ತೂರುಗಳು.
ಹಾ ಶ. ಇನ್ನು ಹೊರಟು ಆಫೀಸಿಗೆ ಹೋಗ್ಬೇಕು. ನೋಡಿ, ಕನ್ನಡಿ ನೋಡಿ ಮೇಕಪ್ ಮಾಡ್ತಿದ್ದಾನೆ, ಪ್ರಸಾದ ಹಾಕೋದು. ದೂರವ ಜಿಗ್ಗಾಗಿ. ಓ ದೇವಸ್ಥಾನ, ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ತಾನೆ. ಯಾವ ದೇವಸ್ಥಾನ? ಓ ಯಾವ ದೇವಸ್ಥಾನ? ಎಸ್, ಇವತ್ತಿನ ಕ್ವೆಶನ್ ಏನಪ್ಪ ಅಂತ ಹೇಳಿದ್ರೆ ತುಂಬ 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 ಸಿಂಪಲ್. ವಿಶ್ವದಲ್ಲಿ ಎಷ್ಟು ದೇಶಗಳಿವೆ ಅಂತ. ಕ್ವೆಶನ್ ಏನಪ್ಪ ಅಂತ ಹೇಳಿದ್ರೆ ವಿಶ್ವದಲ್ಲಿ ಎಷ್ಟು ದೇಶಗಳು ಇವೆ ಅಂತ. ಸೊ ಸಿಂಪಲ್ ಕ್ವೆಶನ್. ಆನ್ಸರ್ ಮಾಡುವವರು ಡಿಸ್ಪ್ಲೇಲಿ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರ್ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೂಡ ಇದೆ ಬಿಸ್ನೆಸ್ ವಾಟ್ಸಪ್ ನಂಬರ್. ಸೊ ಅದಕ್ಕೆ ನಿಮ್ಮ ಆನ್ಸರನ್ನು ಮತ್ತು ನಿಮ್ಮ ಹೆಸರು ಮತ್ತು ಪ್ಲೇಸ್ ಆ್ಯಂಡ್ ನಿಮ್ಮ ಫೋಟೋವನ್ನು ಕಳಿಸ್ಕೊಡಿ. ಸೊ ಅದು ನೆಕ್ಸ್ಟ್ ಒಂದು ಎರಡು ಮೂರು ದಿವಸದ ಒಳಗೆ ವ್ಲಾಗಲ್ಲಿ ಖಂಡಿತ ಬರುತ್ತೆ. ವಿನ್ನರ್ ಯಾರು ಅಂತ ಚೂಸ್ ಮಾಡಿ ಎರಡು ಮೂರು ದಿನದೊಳಗೆ ವ್ಲಾಗ್ ಮಾಡಿ ಹಾಕ್ತೇನೆ, ಓಕೆನಾ? ವಿನ್ನರ್ಸ್ಗೆ ಏನು ಪ್ರೈಸ್ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಸೊ ಇದನ್ನು ಫಾಲೋ ಮಾಡಿ. ಮತ್ತೇನಂತ ಹೇಳಿದರೆ, ಇದನ್ನು ಚೀಟಿ ಹಾಕಿ ಸೆಲೆಕ್ಟ್ ಮಾಡ್ಲಿಕ್ಕೆ ಆಗ್ ಮಾಡೋದು. ಮತ್ತು ಫಸ್ಟ್ ಆನ್ಸರ್ ಮಾಡಿದವರು ಆ ಥರ ಎಲ್ಲ ಏನಿಲ್ಲ. ನೀವು ವಾಟ್ಸಪ್ಪಲ್ಲಿ ಕಳಿಸಿದಾಗ ಕೆಲವರಿಗೆ ಡೌಟ್ ಬರ್ಬೋದು, ಅವ್ರು ಫಸ್ಟ್ ಕಳಿಸ್ಲಿಲ್ವಾ ಇಲ್ವಾ, ನಾವು ಅದಕ್ಕಿಂತ ಮುಂಚೆ ಕಳಿಸಿದ್ದೇವೆ, ಆ ಥರ ಎಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾರಿಗೂ ಇದರಲ್ಲಿ ಇದಾಗಬಾರ್ದು, ಚೀಟಿ ಮಾಡಿ ಸೊ ಅದರಲ್ಲಿ ಸೆಲೆಕ್ಟ್ ಮಾಡೋದು. ಸೊ ಅದರ ವಿಡಿಯೋ ಕೂಡ ನಿಮ್ಮ ಎದುರಿಗೆ ಹಾಕ್ತೇನೆ. ಮತ್ತು ಮತ್ತೆಂತ ಇಷ್ಟೇ ವಿಷಯ ಇರೋದು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಸಿಗೋಣ. Bye, take care.